ಎಲ್ಲ ಸಭಿಕರ ಉದ್ದೇಶಿಸಿ ಹೇಳ್ತಿದ್ದೇನೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮ ಮುಗಿಸಲಿಕ್ಕಿದ್ದೇವೆ ನಾವು. ಹಿಂದ್ಗಡೆ ಇದ್ದವರು ಯಾರು ಕೂಡ ಎದ್ದೋಗ್ಲಿ. ಸಕಲೇಶಪುರದ ಶಾಸಕರು ಹಾಗೂ ರಾಜ್ಯ SC ಮೋರ್ಚಾದ ಅಧ್ಯಕ್ಷರಾಗಿರ್ತಕ್ಕಂತಹ.
ಬೈಂದೂರು ವಿಧಾನಸಭಾ ಕ್ಷೇತ್ರದ SC ಮೋರ್ಚಾದ ಸಮಾವೇಶದ ಕಾರ್ಯಕ್ರಮದ ಸಭಾ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ನಮ್ಮೆಲ್ಲ ಹಿರಿಯರು ಮಾರ್ಗದರ್ಶಕರಾಗಿರುವಂಥ ಜಿಲ್ಲಾ ಈ ಮಂಡಲದ ಅಧ್ಯಕ್ಷರಾದ ದೀಪಕ್ ಶೆಟ್ಟಿ ಅವರೇ, ಅಧ್ಯಕ್ಷರಾದಂಥ ಕಿಶೋರ್ ಕುಮಾರ್ ಅವರೇ, ಈ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂಥ ಬರಿಗಾಲಿನ ಸಂತ ಅಂತ ಹೆಸರಿರುವಂಥ ನಮ್ಮೆಲ್ಲ ನನ್ನ ಆತ್ಮೀಯರು, ನನ್ನ ಅಣ್ಣ ಆಗಿರುವಂಥ ಗುರುರಾಜ್ ಗಂಟಿಹೊಳೆಯವರೇ, ಅವರು ವ್ಯಕ್ತಿಯಲ್ಲ ಶಕ್ತಿಯಾಗಿ ಮೂಡಿ ಬಂದಿದ್ದಾರೆ. ಅವರಿಂದಾಗಿ ಇವತ್ತು ದೇಶ ಮಿಂಚುತ್ತಿದೆ. ವಿದೇಶದಲ್ಲಿ ನಮ್ಮನ್ನೆಲ್ಲ ಬಡ ರಾಷ್ಟ್ರದ ಬಡವ ಬಂದ ಅಂತ, ಭಿಕ್ಷೆ ಬೇಡಲಿಕ್ಕೆ ಬಂದ ಅಂತ ಹೇಳುವ ಚೀಮಾರಿ ಹಾಕುತ್ತಿರುವಂಥ ದೇಶ ನಮ್ಮದಾಗಿತ್ತು. ಆದರೆ ನರೇಂದ್ರ ಮೋದಿ ನಮ್ಮ ದೇಶದ ಚುಕ್ಕಾಣಿ ಹಿಡಿದ ನಂತರ ನಮ್ಮನ್ನೆಲ್ಲ ರತ್ನ ಕಂಬಳಿ ಹಾಕಿ ಭಾರತದ ಪ್ರಧಾನಿ ಬರ್ತಿದ್ದಾರೆ. ಭಾರತದ ಜನ ಬರ್ದಾಗ ಅವರನ್ನು ಆತ್ಮೀಯವಾಗಿ ಅಪ್ಪಿಕೊಂಡು ಆತ್ಮೀಯವಾಗಿ ಸ್ವಾಗತ ಮಾಡುವಂಥ ಕಾಲಘಟ್ಟದಲ್ಲಿ ನಾವಿದ್ದೇವೆ. ನರೇಂದ್ರ ಮೋದಿಯವರು ಯೋಜನೆಗಳನ್ನು ಜಾರಿ ತಂದಿದ್ದಾರೆ, ಹಲವಾರು ಯೋಜನೆಗಳು. ಮೊನ್ನೆ ಮೊನ್ನೆ ಒಂದಷ್ಟು ಯೋಜನೆಗಳು ಬಂದಿರ್ಬೋದು ನಿಮಗೆ, ನಿಮ್ಮ ಮನೆ ಬಾಗಿಲಿಗೆ, ನಮ್ಮ ಮನೆ ಬಾಗಿಲಿಗೆ ಬಂದಿರ್ಬೋದು. ಅದೇನಿದ್ರೂ ತಾತ್ಕಾಲಿಕವಾದ ಯೋಜನೆಗಳು. ಆ ಯೋಜನೆಗಳು ಎಲ್ಲಿಂದ ಬಂದಿದೆ ಅಂತ ನೀವು ನೋಡ್ತೀರಾ. ಇವತ್ತು ನಿಮ್ಮ ಬಸ್ ಫ್ರೀ ಕೊಟ್ಟಿರ್ಬೋದು, ಅಥವಾ ಕರೆಂಟ್ ಫ್ರೀ ಅಂತ ಹೇಳಿರ್ಬೋದು, ನಮಗೊಂದಷ್ಟು 2-2 ಸಾವಿರ ದುಡ್ಡು ಬಂದಿರ್ಬೋದು ನಮ್ಮ ಅಕೌಂಟಿಗೆ. ಅದು ಎಲ್ಲಿಂದ ಬಂತು, ಯಾರ ದುಡ್ಡು ಅಂತ ನಾವು ಯೋಚನೆ ಮಾಡಿದ್ದೇವಾ? ಖಂಡಿತ ಮಾಡಲಿಲ್ಲ. ಈಗಾಗಲೇ ನಮ್ಮ ಅತಿಥಿಗಳು ಭಾಷಣ ಮಾಡುವಾಗ ಹೇಳಿದರು, 11,000 ಕೋಟಿ ರೂಪಾಯಿ, 11,000 ಕೋಟಿ ರೂಪಾಯಿ ಅಂತ ಹೇಳಿದ್ರೆ ಆ ಸಾವಿರದ ಮುಂದೆ ಎಷ್ಟು ಸೊನ್ನೆ ಆಗಬೇಕಂತ ನೀವೇ ಲೆಕ್ಕ ಹಾಕಬೇಕು. ಅಷ್ಟು ದುಡ್ಡನ್ನು ನಮ್ಮ ಸರ್ಕಾರ ಇರುವಾಗ, ಯಡಿಯೂರಪ್ಪ ಇರುವಾಗ, ಆ ನಂತರ ಬೊಮ್ಮಾಯಿ ಸರ್ಕಾರದವರೆಗೆ ಈ ವರ್ಷದ ಹಣಕಾಸು ನಮ್ಮ ಬಡವರಿಗೆ, SCಗಳಿಗೆ ಉಪಯೋಗಕ್ಕಂತೇಳಿ ನಮ್ಮ ಸಚಿವರಾಗಿದ್ದ ಕೋಟ ಶ್ರೀನಿವಾಸ ಪೂಜಾರಿ ಅವರ ಆಡಳಿತದಲ್ಲಿ ಅಷ್ಟು ಹಣವನ್ನು ತೆಗೆದಿಟ್ಟಿದ್ರು. ಈ ವರ್ಷದ ಅಭಿವೃದ್ಧಿ ಏನು ಮಾಡಬೇಕು? ಒಂದಷ್ಟು SCಗಳ ದೇವಾಲಯಗಳು, ಒಂದಷ್ಟು STಗಳ ಅಂಬೇಡ್ಕರ್ ಭವನಗಳು, ಒಂದಷ್ಟು ಸಭಾಭವನಗಳು, ಒಂದಷ್ಟು ರಸ್ತೆ, ಒಂದಷ್ಟು ಮೋರಿ, ಇನ್ನೊಂದಷ್ಟು ಮನೆಗಳನ್ನು ಕಟ್ಟಿಕೊಡ್ಲಿಕ್ಕೋಸ್ಕರ ಆ ಹಣವನ್ನು ತೆಗೆದಿಟ್ಟಿದ್ರು. ಆ ಹಣವನ್ನು ಇವತ್ತು ಏನು ಮಾಡಿದ್ದಾರೆ? ಸಿದ್ದರಾಮಯ್ಯ ಬಂದ ತಕ್ಷಣ ಸಿದ್ದರಾಮಯ್ಯನ ಸರ್ಕಾರಕ್ಕೆ ಕಂಡಿದ್ದು ನಮ್ಮ ಬಡವರ ಹಣ ಮಾತ್ರ. ಸಿದ್ದರಾಮಯ್ಯನ ಕುರುಬ ಸಮುದಾಯದ ಹಣ ಕೊಡ್ಬೋದಿತ್ತು, ಅಥವಾ ಒಕ್ಕಲಿಗ ಸಮುದಾಯ ತೆಗಿಬಹುದಿತ್ತು, ಬೇರೆ ಬೇರೆ ನಿಗಮದಿಂದ ಹಣ ಇತ್ತು, ಆದರೆ ಅದನ್ನು ಯಾವುದನ್ನು ತೆಗಿಲಿಲ್ಲ. ಬಡವ ಬಡವನಾಗಿ ಇರಬೇಕೆನ್ನೋ ದೃಷ್ಟಿಯಿಂದ ಬಡವನ ಹಣವನ್ನು ಕಿಸಿದುಕೊಂಡು ಇವತ್ತು ನಮಗೆ 2000 ಹಾಕ್ತಿದ್ದಾರೆ, ಕರೆಂಟ್ ಫ್ರೀ ಕೊಡ್ತಿದ್ದಾರೆ, ಅದೇ ರೀತಿ ಬಸ್ಸು ಫ್ರೀ ಕೊಡ್ತಿದ್ದಾರೆ. ಈ ನಮ್ಮ ಹಣದಲ್ಲಿ ನಮ್ಮನ್ನು ಡೋಂಗಿ ಮಾಡುವಂಥ ಸರ್ಕಾರ ಆಗಿದೆ. ಅದಕ್ಕೆ ನಾವು ಯಾರು ಆ ಹಣ ತಗೊಳ್ಳಿ ತಗೊಳ್ಳಬೇಡಿ ಅಂತ ಹೇಳಿದ್ರೆ ಅದು ಯಾವುದಿದ್ರೂ ನಮ್ಮ ಹಣ, ನಾವು ಅದನ್ನು ಸ್ವೀಕರಿಸಬೇಕು ಮತ್ತು ನಮ್ಮ ಹಕ್ಕು ಅದು ಪಡ್ಕೊಳ್ಳುವಂಥದ್ದು. ಆ ಹಣವನ್ನು ಪಡ್ಕೊಳ್ಳೇಬೇಕು ನೀವು. ಅದಕ್ಕೋಸ್ಕರ ಆ ಹಣವನ್ನು ನೀವು ನಂಬಬಾರ್ದು. ನಮ್ಮ ಪ್ರಧಾನಿ ನರೇಂದ್ರ ಮೋದಿ, ನಾವು ಹಿಂದಿನಿಂದ ನೋಡ್ತಿದ್ದೇವೆ, ಕಾಂಗ್ರೆಸ್ ಸರ್ಕಾರ ಬಂದಾಗಲಿಂದ ಹಿಡಿದು ಪ್ರಧಾನಿಯಿಂದ ಹಿಡಿದು ಒಮ್ಮೆ ನಮ್ಮ ಪ್ರಧಾನಿ ಹೇಳಿದರು, ರಾಜೀವ್ ಗಾಂಧಿ ಪ್ರಧಾನಿ ಆಗಿರುವಾಗ, ನಾನೇನ ಇಲ್ಲಿ ದೇಶದಿಂದ ಕೇಂದ್ರದಿಂದ 100 ರೂಪಾಯಿ ಕಳಿಸಿದರೆ ಅಲ್ಲಿ ಗ್ರಾಮಕ್ಕೆ ಮುಟ್ಟುವಾಗ ಹಣ 10 ರೂಪಾಯಿ, 1 ರೂಪಾಯಿ ಮಾತ್ರ ಆ ಬಡವನಿಗೆ ಸಿಗ್ತದೆ ಅಂತೇಳಿ. ನಮ್ಮ ರಾಜ್ಯದ SC ಮೋರ್ಚಾದ ಅಧ್ಯಕ್ಷರಾದ ಸಿಮೆಂಟ್
ಸಂವಿಧಾನ ಜಾರಿಗೆ ಬಂದಿದ್ದು ಯಾವಾಗ ಅಂತ ಹೇಳಿದ್ರೆ, ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದಮೇಲೆ ಭಾರತ ದೇಶದಲ್ಲಿ ನಿಜವಾದ ಸಂವಿಧಾನ ಜಾರಿ ಆಯಿತು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ತಮ್ಮೆಲ್ಲರೂ ಕೂಡ ಗೊತ್ತಿರ್ಬೋದು, ಕಾಶ್ಮೀರ ಭಾರತ ದೇಶದೊಳಗೆ ಇರ್ತಕ್ಕಂಥದ್ದು. ಕಾಶ್ಮೀರದಲ್ಲಿ ನಿಜವಾದ ಸಂವಿಧಾನ ಜಾರಿಗೆ ಯಾವಾಗ ಬಂದಿದ್ದು ಅಂತ ಹೇಳಿದ್ರೆ, 370ನ ರದ್ದು ಮಾಡಿದ ಮೇಲೆ. ಮಾಡಿದ್ಯಾರು ಅಂದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಅವ್ರಿಗಾಗ್ಲಿ ಮೀಸಲಾತಿ ಇತ್ತಿಲ್ಲ. ಅಲ್ಲೂ ಕೂಡ ಭಾರತ ದೇಶದೊಳಗೆ ಇರ್ತಕ್ಕಂಥದ್ದು, ಅಲ್ಲೂ ಕೂಡ ಭಾರತ ದೇಶದ ಸಂವಿಧಾನ ಜಾರಿಗೆ ಬರಬೇಕು ಅಂತೇಳಿ ನರೇಂದ್ರ ಮೋದಿ ಅವರು 370ನೇ ವಿಧಿಯನ್ನು ರದ್ದು ಮಾಡಿದ ಮೇಲೆ ಅಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪರಿಶಿಷ್ಟ ಜಾತಿಯವರಿಗೆ, ಪರಿಶಿಷ್ಟ ಪಂಗಡದವನಿಗೆ ಮೀಸಲಾತಿ ಸಿಕ್ಕಿದ್ದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಬಾಬಾ ಸಾಹೇಬರು ತೀರೋದಂಥ ಜಾಗ, ಬಾಬಾ ಸಾಹೇಬರು ಲಂಡನಲ್ಲಿ ಓದ್ತಾ ಇರ್ತಕ್ಕಂಥ ಜಾಗ, ಬಾಬಾ ಸಾಹೇಬರು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದಂಥ ಎಲ್ಲ ಜಾಗವನ್ನು ಕೂಡ ಪಂಚತೀರ್ಥಗಳು ಅಂತೇಳಿ ಸಾವಿರಾರು ಕೋಟಿ ಹಣವನ್ನು ಖರ್ಚು ಮಾಡಿ ಇವತ್ತು ಡೆವಲಪ್ಮೆಂಟ್ ಮಾಡಿರೋದು ಯಾರು ಅಂದರೆ ನರೇಂದ್ರ ಮೋದಿಯವರು. ಇಲ್ಲಿ ನೋಡ್ಬೋದು, ನೀವು ಎಲ್ಲೂ ನೋಡಿದ್ರು ಕೂಡ ನಾವೇನು ಹೇಳ್ತೀವಿ ಎಲ್ಲವೂ ಸತ್ಯ. ಆದರೆ ಇವತ್ತು ಕಾಂಗ್ರೆಸ್ ಅವ್ರು ಏನು ಹೇಳ್ತಾರೆ, ಅವ್ರಿಗೆ ಏನೂ ಇಲ್ಲ, ಯಾಕೆಂದ್ರೆ ನಮ್ಮ ಜನ ಭಾರಿ ಬೇಗ ಮರಳಾಗ್ಬಿಡ್ತಾರೆ ಅಂತೇಳಿ ಒಂದೇ ಒಂದು ಮಾತು ಹೇಳ್ತಾರೆ, ಸಂವಿಧಾನವನ್ನು ಬದಲಾವಣೆ ಮಾಡ್ತಾರೆ, ಸಂವಿಧಾನವನ್ನು ಬದಲಾವಣೆ ಮಾಡ್ತಾರೆ. ನಿಜವಾಗ್ಲೂ ಕೂಡ ಸಂವಿಧಾನವನ್ನು ಅತಿ ಹೆಚ್ಚು ಬಾರಿ ಬದಲಾವಣೆ ಮಾಡಿರೋದು ಯಾರು ಅಂತ ಹೇಳಿದ್ರೆ ಕಾಂಗ್ರೆಸ್ ಸರ್ಕಾರ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಿಜವಾಗ್ಲೂ ಕೂಡ ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಅಂತ ಹೇಳಿದವರು ಕೂಡ ಕಾಂಗ್ರೆಸ್ನ ಹಲವಾರು ಶಾಸಕರುಗಳು, ಹಲವಾರು ನಾಯಕರುಗಳು. ಸಂವಿಧಾನಕ್ಕೆ ವಿರುದ್ಧವಾಗಿ 1975ರಲ್ಲಿ ಈ ದೇಶದಲ್ಲಿ ತುರ್ತು ಪರಿಸ್ಥಿತಿನ ಜಾರಿಗೆ ತಂದವರು ಯಾರು ಅಂದ್ರೆ ಇಂದಿರಾ ಗಾಂಧಿಯವರು. ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಪ್ರಕಾರ ಆಡಳಿತ ಮಾಡೋದನ್ನು ಬಿಟ್ಟು 1975ರಲ್ಲಿ ಅಧಿಕಾರದ ದಾಹದಿಂದ 1975ರಲ್ಲಿ ತುರ್ತು ಪರಿಸ್ಥಿತಿನ ಜಾರಿಗೆ ತಂದು ಆಡಳಿತ ಮಾಡಿದವರು ಯಾರು ಅಂದ್ರೆ ಸನ್ಮಾನ್ಯ ಇಂದಿರಾ ಗಾಂಧಿ ಅವರು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಕಾಂಗ್ರೆಸ್ ಅವರು ಇತ್ತೀಚೆಗೆ ನನಗೆ ಅರ್ಥ ಆಗ್ತಾ ಇಲ್ಲ, ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ್ಮೇಲೆ ಈ ದೇಶದ ಮಹಿಳೆಯರಿಗೆ ಗೌರವವನ್ನು ಕೊಡಬೇಕು ಅಂತೇಳಿ 12 ಕೋಟಿ ಶೌಚಾಲಯನ ಕೊಟ್ಟಂತ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ನರೇಂದ್ರ ಮೋದಿ ಅವರು. ಅತಿ ಹೆಚ್ಚಿನ ರೀತಿಯಲ್ಲಿ ಹಳ್ಳಿಗಳ ಭಾಗದಲ್ಲಿ, ನಮ್ಮ ಸಮುದಾಯ ವಾಸ ಇರತಕ್ಕಂಥ ಭಾಗದಲ್ಲಿ ತುಂಬಾ ಕಡೆಗಳಲ್ಲಿ ಶೌಚಾಲಯ ಇತ್ತಿಲ್ಲ. ನರೇಂದ್ರ ಮೋದಿ ಅವರು ಬಂದು ಎಲ್ಲದಕ್ಕಿಂತ ಮುಖ್ಯ ಕನಿಷ್ಠ ಮೂಲಭೂತ ಸೌಕರ್ಯ ಶೌಚಾಲಯವನ್ನು ಕೊಡಬೇಕು, ಕುಡಿಯೋಕ್ಕೆ ನೀರು ಕೊಡಬೇಕು ಅಂತೇಳಿ ಇಡೀ ದೇಶಾದ್ಯಂತ ಜಲ್ ಜೀವನ್ ಮುಖಾಂತರ ಪ್ರತಿ ಮನೆಗೆ ನಲ್ಲಿ ಆಗ್ತಕ್ಕಂಥ ಕೆಲಸ ಮಾಡ್ತಾ ಇರೋದು ಯಾರು ಅಂತ ಹೇಳಿದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಪ್ರತಿಯೊಂದು ಹೆಣ್ಮಕ್ಳು ಬೆಳಗ್ಗೆನೆ ಒಲೆಗೆ ಉರಿ ಹಾಕ್ಬೇಕಾದ್ರೆ ಕಷ್ಟಪಡಬಾರ್ದು. ನಾವೆಲ್ಲ ಏನೋ ಹೊರಗಡೆ ಕೆಲಸಕ್ಕೆ ಹೋಗ್ಬಿಡ್ತೀವಿ, ಪಾಪ ಒಳಗಡೆ ಮಹಿಳೆಯರು ಪಾತ್ರೆ ತೊಳಿಬೇಕು, ಬಟ್ಟೆ ಒಗಿಬೇಕು, ಅಡುಗೆ ಮಾಡಬೇಕು, ಈ ಕಷ್ಟನ ನೋಡಬಾರ್ದು ಅಂತ ಹೇಳಿ ಮೊಟ್ಟ ಮೊದಲನೇ ಬಾರಿಗೆ ಏನು ಇವತ್ತು ಗ್ಯಾಸ್ ಉಜ್ವಲ ಯೋಜನೆ ಮುಖಾಂತರ ಪ್ರತಿ ಬಡವರ ಕುಟುಂಬಕ್ಕೆ ಗ್ಯಾಸ್ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಯಾರು ಅಂತ ಹೇಳಿದ್ರೆ ನರೇಂದ್ರ ಮೋದಿ ಅವರು. 3 ಕೆಜಿ ರಾಗಿ, ಅದ್ರಲ್ಲಿ 1 ಕೆಜಿ ಮಣ್ಣು. ನಿಜವಾಗ್ಲೂ ಕೂಡ ಅಕ್ಕಿಯನ್ನು ಕೊಟ್ಟು ಬಡವರ ಹೊಟ್ಟೆನ ತುಂಬಿಸ್ತಾ ಇರೋದು ನರೇಂದ್ರ ಮೋದಿ ಅವರು. 5 ಕೆಜಿ ಅಕ್ಕಿ ನರೇಂದ್ರ ಮೋದಿ ಅವರು ಅಕ್ಕಿ ಬರ್ತಾರೆ. ಆದ್ರೆ ಹೆಸರು ಹೇಳ್ತಾರೆ ಯಾರೋ? ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಬರೀ ಸುಳ್ಳು ಹೇಳ್ಕೊಂಡು ರಾಜಕಾರಣ ಮಾಡ್ತಾರೆ ಬಿಟ್ರೆ ದಲಿತರ ಹಣದಿಂದ 11,144 ಕೋಟಿ ಮತ್ತೆ 14,000 ಕೋಟಿ ಟೋಟಲಿ ನಮ್ಮ ದಲಿತರಿಗೆ ಮೀಸಲಾದಿದ್ದಂಥ 34,000 ಕೋಟಿ ದುಡ್ಡುಗಳಲ್ಲಿ 25,000 ಕೋಟಿ ದುಡ್ಡನ್ನ ಏನು ಭಾಗ್ಯಗಳಿಗೋಸ್ಕರ ಬಳಸ್ಕೊಂಡು ನಮ್ಮ ದುಡ್ಡು ನಮಗೆ ಕೊಡ್ಲಿಕ್ಕೆ ಇದು ಯಾರು, ಇದು ಎಂಥದ್ರಿ ಭಾಗ್ಯ ಇದು? ನಮ್ಮ ವಿದ್ಯಾರ್ಥಿಗಳಿಗಿರ್ಬೋದು, ಬಡವರಿಗಿರ್ಬೋದು, ಅಂಬೇಡ್ಕರ್ ಅಭಿವೃದ್ಧಿ ನಿಗಮಕ್ಕೆ ಕನಿಷ್ಠ ಒಂದು 5,000 ಕೋಟಿ ಕೊಟ್ಟಿದ್ದಿದ್ರೆ ಅಟ್ಲೀಸ್ಟ್ ಒಂದು 5,000 ಯುವಕರು ಅಟ್ಲೀಸ್ಟ್ ಏನಾದರೂ ಒಂದು ವ್ಯಾಪಾರವನ್ನು ಬೆಳೆದು ಅವ್ರ ತಾಯಿಗೆ ಏನು ಇವ್ರು 2,000 ರೂಪಾಯಿ ಕೊಡ್ತಾರೆ, ನಮ್ಮ ಹುಡುಗರು ವ್ಯಾಪಾರ ಮಾಡಿ ದುಡಿದು ತಂದೆ ತಾಯಿಗೆ ತಿಂಗಳಿಗೆ 5,000 ಕೊಡ್ತಕ್ಕಂಥ ಸಾಮರ್ಥ್ಯವನ್ನು, ಸ್ವಾಭಿಮಾನಿ ಬದುಕ್ತಕ್ಕಂಥ ಶಕ್ತಿ ನಮ್ಮ ಯುವಕರಲ್ಲೂ ಕೂಡ ಇದೆ. ಸುಮ್ಮನೆ ನೋಡಿ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮಕ್ಕೆ 50 ಕೋಟಿ ರೂಪಾಯಿ ದುಡ್ಡು ಕೊಡ್ಲಿಕ್ಕೆ ದುಡ್ಡಿಲ್ಲ. ಭಾಗ್ಯಗಳಿಗೆ ವರ್ಷಕ್ಕೆ 50,000 ಕೋಟಿ ದುಡ್ಡನ್ನ ಕಳೀತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕಲಿಸಿದ್ರೆ ನಾವು ಮೀನ್ ಹಿಡಿಯೋದನ್ನು ಕಲಿತೀವಿ, ಮೀನ್ ತಿನ್ನೋದು ಕೂಡ ನಮಗೆ ಗೊತ್ತಿದೆ. ಇವ್ರೇನ್ ಮಾಡ್ತಾರೆ, ಬರೀ ಮೀನ್ ತಿನ್ನೋದನ್ನ ಮಾತ್ರ ಕಲಿಸ್ತಾರೆ. ನೀವು ಮೀನ್ ಹಿಡಿಬಾರ್ದು ಅಂದ್ರೆ ನೀವು ವ್ಯಾಪಾರ ಮಾಡಬಾರ್ದು, ನೀವು ಬದುಕಬಾರ್ದು. ತಿಂಗಳಿಗೆ ಏನು 2,000 ರೂಪಾಯಿ ಕೊಡ್ತಾರಲ್ಲ, ಈ 2,000 ರೂಪಾಯಿಗೋಸ್ಕರ ಕಾಯ್ತಾ ಕೂತ್ಕೋಬೇಕು ಅಂತ ಹೇಳ್ತಕ್ಕಂಥ ಕೆಲಸವನ್ನು ಇವ್ರು ಮಾಡಿದ್ದಾರೆ. ನಾವೆಲ್ಲರೂ ಕೂಡ ಸ್ವಾಭಿಮಾನಿ ಇದೀವಿ. ನಮಗೆ ಬದುಕುವ ಹಕ್ಕನ್ನು ಕೊಡಿ. ನಮಗೆ ಬದುಕಿನ ಹಕ್ಕನ್ನು ಕೊಟ್ಟರೆ ನಾವು ಸ್ವಾಭಿಮಾನವಾಗಿ ಬದುಕಿ ದುಡಿದು ಈ ದೇಶಕ್ಕೂ ಕೂಡ ನಮ್ಮ ತೆರಿಗೆ ಪಾಲನ್ನು ಕೂಡ ಕೊಟ್ಟು ನಮ್ಮ ತಂದೆ ತಾಯಿನೂ ಕೂಡ ಸುಖವಾಗಿರ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತೇಳಿ ಈ ಸಂದರ್ಭ ಹೇಳ್ತೀವಿ. ಅಂಬೇಡ್ಕರ್ಗೆ 6 ಅಡಿ 3 ಅಡಿ ಜಾಗ ಕೊಟ್ಟಿಲ್ಲ. ನೆಹರು ಅವರಿಗೆ ಕೊಟ್ಟಿರೋದು ಎಷ್ಟು ಎಕರೆ ಗೊತ್ತಾ ಜಮೀನು? 55 ಎಕರೆ. ಇಂದಿರಾ ಗಾಂಧಿ ಕೊಟ್ಟಿರೋದು 50 ಎಕರೆ, ರಾಜೀವ್ ಗಾಂಧಿ ಕೊಟ್ಟಿರೋದು 45 ಎಕರೆ. ಬಾಬಾ ಸಾಹೇಬರಿಗೆ ತೀರೋದಂಥ ಸಂದರ್ಭದಲ್ಲಿ ಒಂದು 6 ಅಡಿ 3 ಅಡಿ ಜಾಗವನ್ನು ಕೊಡದಲೆ ಮುಂಬೈಲಿರ್ತಕ್ಕಂಥ ಎಲ್ಲಿ ಅನಾಥ ಶವಗಳನ್ನ ಉಣ್ತಾರಲ್ಲ ಆ ಜಾಗದಲ್ಲಿ ಮುಂಬೈ ಸಮುದ್ರ ತೀರದಲ್ಲಿ ಬಾಬಾ ಸಾಹೇಬರ ಹೆಣವನ್ನ ಅಂತ್ಯ ಸಂಸ್ಕಾರ ಮಾಡಿರ್ತಕ್ಕಂಥದ್ದು ಯಾವ ಸರ್ಕಾರದಲ್ಲಿ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ.
ಬಾಬಾ ಸಾಹೇಬ್ರ ಪಿ ಆಗಿರ್ತಕ್ಕಂಥ ಕಾಜರೋಡ್ಕರ್ ಅಂತಕ್ಕಂಥ ವ್ಯಕ್ತಿಯನ್ನು ನಿಲ್ಲಿಸಿ ಪ್ರಧಾನಮಂತ್ರಿಗಳೇ ಬಂದು ಅವ್ರ ವಿರುದ್ಧವಾಗಿ ಕ್ಯಾನ್ವಾಸ್ನ ಮಾಡಿ ಬಾಬಾ ಸಾಹೇಬ್ರನ್ನ ಎರಡು ಸತಿ ಸೋಲಿಸ್ತಾರೆ. ಏನಕ್ಕೆ ಅಂತ ಹೇಳಿದ್ರೆ ಅವರು ಸಂಸತ್ ಒಳಗಡೆ ಬರಬಾರ್ದು ಬಾಬಾ ಸಾಹೇಬ್ರ ಅಂತೇಳಿ. ಇವರು ಪರಿಶಿಷ್ಟ ಜಾತಿಯ ಪರವಾಗಿರ್ತಕ್ಕಂಥ ಸರ್ಕಾರನ ಪರಿಶಿಷ್ಟ ಜಾತಿಯ ಮತಗಳನ್ನು ತಗೊಂಡು ಪರಿಶಿಷ್ಟ ಜಾತಿ ಯಾರಾದರೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಅನ್ಯಾಯ ಮಾಡ್ತಾರದು ಯಾರು ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತೇಳಿ ಈ ಸಂದರ್ಭ ಹೇಳ್ತೀವಿ. ಕೊಟ್ಟಂತ VP Singh ಸರ್ಕಾರದಲ್ಲಿ ಬಾಬಾ ಸಾಹೇಬ್ರಿಗೆ ಬಿಜೆಪಿ ಒತ್ತಾಯವನ್ನು ಮಾಡಿ ಬಾಬಾ ಸಾಹೇಬ್ಗೆ ಭಾರತ ರತ್ನವನ್ನು ಕೊಡಬೇಕು ಅಂತೇಳಿ ಅವರ ಮರಣೋತ್ತರದ ನಂತರ ಭಾರತ ರತ್ನ ಕೊಡಿಸ್ತವ್ರು ಯಾರು ಅಂತ ಹೇಳಿದ್ರೆ ಬಿಜೆಪಿ ನೇತೃತ್ವದ VP Singh ಸರ್ಕಾರ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ. ಅಂದ್ರೆ ಕಾಂಗ್ರೆಸ್ ಉರಿಯುವ ಮನೆ ಅಂತ ಅಂದ್ರೆ ನಮ್ಮ ಸಮುದಾಯದ ಯಾವೊಬ್ಬ ವ್ಯಕ್ತಿ ಕೂಡ ಕಾಂಗ್ರೆಸ್ಗೆ ಹೋಗ್ಬಾರ್ದು, ಕಾಂಗ್ರೆಸ್ ಉರಿಯುವ ಮನೆ ಇದ್ದಂತೆ, ಅಲ್ಲಿಗೆ ಹೋದ್ರೆ ನೀವು ಸುಟ್ಟೋಗ್ತೀರಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದರೆ ಈ ಭಾಗದಲ್ಲಿ ದಕ್ಷಿಣ ಕನ್ನಡ ಇರ್ಬೋದು, ಈ ಶಿವಮೊಗ್ಗ ಭಾಗ ಇರ್ಬೋದು, ಉಡುಪಿ ಇರ್ಬೋದು, ಇದು ಬಿಜೆಪಿಯ ಭದ್ರಕೋಟೆ. ಇಡೀ ನನ್ನ ಸಮುದಾಯದ 90% ಸಂಖ್ಯೆ ಭಾರತೀಯ ಜನತಾ ಪಾರ್ಟಿಗೆ ಬೆಂಬಲಿಸ್ತೀರಾ. ನಿಮಗೆ ಅನಂತ ಅನಂತ ಧನ್ಯವಾದನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾವ ಚುನಾವಣೆಯಲ್ಲೂ ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸಮುದಾಯ ಭಾರತೀಯ ಜನತಾ ಪಾರ್ಟಿ ಜೊತೆಗಿದೆ. ನಿಮ್ಮಲ್ಲಿ ನಾನು ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡ್ತೀನಿ. ನೋಡಿ, ನಾನು ಬೆಲೆ ಇಲ್ಲ, ಭಾರತೀಯ ಜನತಾ ಪಾರ್ಟಿಯಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನು ಕೂಡ ಶಾಸಕನಾಗ್ಬೋದು ಅಂತ ತೋರಿಸ್ತಕ್ಕಂಥ ಯಾವ್ದಾದ್ರು ಪಾರ್ಟಿ ಅಂದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಅಂತ ನಾನು ಹೇಳ್ತೀನಿ. ನರೇಂದ್ರ ಮೋದಿಯವರು ಯಾವುದೋ ಅಂಬಾನಿ ಅಂತ ದೊಡ್ಡ ಶ್ರೀಮಂತ ಕುಟುಂಬದಿಂದ ಬಂದವರಲ್ಲ, ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದು ಸಂಘದಲ್ಲಿ ಸ್ವಯಂ ಸೇವಕರಾಗಿ ಈ ದೇಶಕ್ಕೋಸ್ಕರ ಸೇವೆ ಸಲ್ಲಿಸಿ ಗುಜರಾತಲ್ಲಿ ಮುಖ್ಯಮಂತ್ರಿಯಾಗಿ, ಭಾರತದಲ್ಲಿ ಪ್ರಧಾನಮಂತ್ರಿ ಆಗಿದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, ಇವತ್ತೇನಾದ್ರೂ 10 ವರ್ಷ ಕಾಂಗ್ರೆಸ್ ಆಡಳಿತ ಮಾಡಿದ್ದಿದ್ರೆ 2014ರಿಂದ 2024ಕ್ಕೆ ನರೇಂದ್ರ ಮೋದಿ ಅವರಲ್ದಲ್ಲೇ ಕಾಂಗ್ರೆಸ್ನ UPA government ಯಾವುದೇ ಪ್ರಧಾನಮಂತ್ರಿ ಆಡಳಿತ ಮಾಡಿದ್ರು ಕೂಡ 2G ಹಗರಣ, 3G ಹಗರಣ, ಕಲ್ಲಿದ್ದಲ ಹಗರಣ, ಸಾವಿರಾರು ಹಗರಣಗಳನ್ನ ಮಾಡಿ ಲಕ್ಷಾಂತರ ಕೋಟಿ ಬಡವರ ದುಡ್ಡನ್ನ ಲೂಟಿ ಮಾಡ್ತಿದ್ರು. ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ ಮೇಲೆ 10 ವರ್ಷಗಳ ಅವಧಿಯಲ್ಲಿ ಒಂದೇ ಒಂದು ರೂಪಾಯಿನೂ ಕೂಡ ಭ್ರಷ್ಟಾಚಾರ ಮಾಡ್ತಿರ್ತಕ್ಕಂಥ ಯಾವುದಾದ್ರೂ ಪ್ರಧಾನಮಂತ್ರಿ ಇದ್ರೆ ಯಾರು ಹೇಳಿ ನೋಡೋಣ, ಯಾರು? ನರೇಂದ್ರ ಮೋದಿಯವರು. 10 ವರ್ಷಗಳ ಅವಧಿಯಲ್ಲಿ ಒಂದು ದಿವಸನೂ ಕೂಡ ತನ್ನ ಸ್ವಂತಕ್ಕೋಸ್ಕರ ಒಂದು ದಿನನೂ ಕೂಡ ರಜೆನ ಮಾಡ್ದಲೆ ತನ್ನ ತಾಯಿ ಅಂತ್ಯ ಸಂಸ್ಕಾರಕ್ಕೆ ಹೋದಂಥ ಸಂದರ್ಭದಲ್ಲೂ ಕೂಡ ಕೇವಲ 3 ಗಂಟೆಯಲ್ಲಿ ಅಂತ್ಯ ಸಂಸ್ಕಾರ ಮಾಡಿ ಮತ್ತೆ ತನ್ನ ವೃತ್ತಿಗೆ ಹಾಜರಾದಂಥ ವ್ಯಕ್ತಿ ಯಾರಾದರೂ ಇದ್ರೆ ಸನ್ಮಾನ್ಯ ನರೇಂದ್ರ ಮೋದಿಯವರು ಅಂತೇಳಿ ಈ ನಾವು ಧೈರ್ಯದಿಂದ ಹೇಳ್ಬೋದು. ಇನ್ನು ಚುನಾವಣೆ ಇದೆ, ತಾವು ತಮ್ಮ ಕುಟುಂಬಸ್ಥರು, ತಮ್ಮ ನೆಂಟರಿಷ್ಟಗಳು, ಆತ್ಮೀಯ ಸ್ನೇಹಿತರು, ಅಕ್ಕಪಕ್ಕದ ಮನೆಯವರು ದಯವಿಟ್ಟು ದಿನದಲ್ಲಿ 1 ಗಂಟೆ ಸಮಯವನ್ನು ಮಾಡಿ ಕನಿಷ್ಠ ದಿನಕ್ಕೆ 10 ಮನೆಗಳಿಗೆ ನರೇಂದ್ರ ಮೋದಿಯವರಿಗೆ ಓಟ್ನ ಕೊಡಬೇಕು. ಯಾತಕ್ಕೆ ಕೊಡಬೇಕು ಅಂತ ತಾವು ನೋಡಿರ್ಬೋದು.
ಕೋವಿಡ್ ಬಂದ ನಂತರದಲ್ಲಿ ಪಾಕಿಸ್ತಾನ ಪರಿಸ್ಥಿತಿ ಏನಾಗಿದೆ, ಶ್ರೀಲಂಕಾದ ಪರಿಸ್ಥಿತಿ ಏನಾಗಿದೆ, ಇವತ್ತು ಬೇರೆ ಬೇರೆ ದೇಶಗಳು ಆರ್ಥಿಕ ಮುಗ್ಗಟ್ಟಿನಿಂದ ಶ್ರೀಲಂಕಾದಲ್ಲಿ ಅಧ್ಯಕ್ಷ ಮನೆಗೆ ನುಗ್ಗಿ ಬೆಂಕಿ ಇಟ್ಟರು. ಕಾರಣ ಏನು ಅಂತಂದ್ರೆ ಅಲ್ಲಿ ಪೆಟ್ರೋಲ್ ಬೇರೆ 400 ರೂಪಾಯಿ, 500 ರೂಪಾಯಿ. ಪಾಕಿಸ್ತಾನದಲ್ಲಿ 1 ಕೆಜಿ ಚಿಕನ್ ಬೇಕು ಅಂದ್ರೆ 500 ರೂಪಾಯಿ ಕೊಡಬೇಕು, 1 ಕೆಜಿ ಗೋಧಿ ಹಿಟ್ಟು ಬೇಕು ಅಂದ್ರೆ 300 ರೂಪಾಯಿ ಕೊಡಬೇಕು. ಈ ದೇಶದಲ್ಲಿ ಎಲ್ಲ ಸಂಪತ್ತುಗಳು ಕೂಡ ಸುಗಮವಾಗಿದ್ದು ಇವತ್ತು ಎಲ್ಲರೂ ಕೂಡ ಶಾಂತಿ ನೆಮ್ಮದಿಯಿಂದ ಬದುಕ್ತಾ ಇದೀವಿ. ನಿಮ್ಗೆ ಗೊತ್ತಿರಲಿ, ದೇಶಕ್ಕೆ ಉತ್ತಮವಾದ ನಾಯಕ ಅಂದ್ರೆ ಅದು ನರೇಂದ್ರ ಮೋದಿ. ಇವತ್ತು ಭಾರತವನ್ನ ವಿಶ್ವಗುರುವನ್ನಾಗಿ ಮಾಡಬೇಕು. ಇಡೀ ಪ್ರಪಂಚ ಇವತ್ತು ಭಾರತ ದೇಶದ ಕಡೆ ತಿರುಗಿ ನೋಡ್ತಾ ಇದೆ. ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ, ಅಮಿತ್ ಶಾ ಅವರು ಒಂದು ಮಾತು ಹೇಳ್ತಾರೆ, ಗೆಲುವು ಹೇಗಿರಬೇಕು ಅಂತ ಹೇಳಿದ್ರೆ ನಮ್ಮ ಗೆಲುವಿನ ದಾಖಲೆಯನ್ನ ಮುಂದೆ ಬೇರೆಯವರು ಬಿಡಿ, ಮುಂಬರ್ತಕ್ಕಂಥ ಚುನಾವಣೆಗಳಲ್ಲಿ ನಮ್ಮ ಗೆಲುವಿನ ದಾಖಲೆಯನ್ನ ಬಿಜೆಪಿ ಕೂಡ ಮುರಿಬಾರದು. ಈ ಬಾರಿ ಗೆಲುವು 400 ಕ್ಷೇತ್ರಗಳಲ್ಲಿ, ಅತಿ ಹೆಚ್ಚಿನ 400 ಕ್ಷೇತ್ರಗಳಲ್ಲಿ ಗೆಲುವನ್ನು ಕೊಡೋದ್ರ ಮುಖಾಂತರ ನರೇಂದ್ರ ಮೋದಿ ಅವರಿಗೆ ಅರ್ಪಣೆಯನ್ನು ಮಾಡಿ ಸುಭದ್ರ ಸರ್ಕಾರವನ್ನು ಕೇಂದ್ರದಲ್ಲಿ ತಂದು ಮತ್ತೊಮ್ಮೆ ಈ ದೇಶದ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿಯವರನ್ನ ತಾವೆಲ್ಲರೂ ಕೂಡ ಮಾಡ್ತೀರಾ ಅಂತೇಳಿ ಈ ಸಂದರ್ಭದಲ್ಲಿ ಭಾವಿಸ್ತಾ, ತಮ್ಮ ಅಮೂಲ್ಯವಾದ ಮತಗಳನ್ನ ನರೇಂದ್ರ ಮೋದಿ ಅವರಿಗೆ ಕೊಟ್ಟು ಈ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಮತಗಳಿಂದ ರಾಘವೇಂದ್ರ ಅವ್ರನ್ನ ಗೆಲ್ಲಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯದಿಂದ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದು ರಾತ್ರಿ ಕಣ್ಣು ಮುಚ್ಚಿದ್ರೆ ನಮಗೆ ನಿದ್ದೆ ಬರಬೇಕು, ಈ ದೇಶ ಸುರಕ್ಷಿತವಾಗಿರಬೇಕು ಅಂದ್ರೆ ಒಬ್ಬ ಉತ್ತಮ ವ್ಯಕ್ತಿ ಕೈಲಿ ಈ ದೇಶದ ಆಡಳಿತನ ಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೂ ಇದೆ. ಇದು ದೇಶದ ಚುನಾವಣೆ ಇದೆ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಲ್ಲ, ಕೊನೆ ಪಕ್ಷ MLAನೂ ಅಲ್ಲ. ಈ ದೇಶನ ನಾವು ಉಳಿಸ್ಕೊಬೇಕು, ಈ ದೇಶನ ಕಾಪಾಡಬೇಕು, ಈ ದೇಶ ಪ್ರಪಂಚದ ಸೂಪರ್ ಪವರ್ ರಾಷ್ಟ್ರ ಆಗಬೇಕು. ಇವತ್ತೇನು ಪ್ರಪಂಚದ 5ನೇ ಆರ್ಥಿಕ ಶಕ್ತಿಯಾಗಿ ಭಾರತ ಬೆಳೆದಿದೆ, ಕೇವಲ 1-2 ವರ್ಷಗಳಲ್ಲಿ ಪ್ರಪಂಚದ 3ನೇ ಆರ್ಥಿಕ ಶಕ್ತಿಯಾಗಿ ಭಾರತ ಬರುತ್ತೆ. ಸನ್ಮಾನ್ಯ ನರೇಂದ್ರ ಮೋದಿ ಅವರ ಕನಸಿದೆ 2047ಕ್ಕೆ ಈ ದೇಶ ಪ್ರಪಂಚದ ನಂಬರ್ 1 ಆರ್ಥಿಕ ಶಕ್ತಿಯನ್ನಾಗಿ ಮಾಡಬೇಕು ಅಂತಕ್ಕಂಥ ಆಸೆಯನ್ನ ಇಟ್ಕೊಂಡಿದ್ದಾರೆ. ಇಲ್ಲ, ಸೌಂಡ್ ಕೇಳ್ತಾ ಇಲ್ಲ, ನೀವು ಇಷ್ಟೊಂದು ಜನ ಇದ್ದೀರಾ, ಏನಂತ ಇನ್ನೊಂದ್ಸತಿ ದಯವಿಟ್ಟು ನರೇಂದ್ರ ಮೋದಿಜಿ ಅವ್ರಿಗೆ ಕೇಳ್ಬೇಕು. ನರೇಂದ್ರ ಮೋದಿ ಅವರು ಇಲ್ಲೇ ಇದ್ದಾರೆ ಪಕ್ಕದಲ್ಲಿ, ಬೆಳಗಾವಿಯಿಂದ ಉತ್ತರ ಕರ್ನಾಟಕ ಬರ್ತಾ ಇದ್ದಾರೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ, ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ ಒಳ್ಳೇದಾಗಲಿ.
ಕಾರ್ಯಕ್ರಮ.